Belagavi ತಾಲೂಕಿನ ಬೂತ್ರಾಮಟ್ಟಿಯಲ್ಲಿ ಇರುವಂಥ ಕಿರು ಮೃಗಾಲಯದಲ್ಲಿ ಸುಮಾರು ಮೂವತ್ತೊಂದು ಕ್ರಿ ಏನು ಕೃಷ್ಣ ಮೃಗಗಳು ಸಾವನ್ನಪ್ಪಿರುವಂಥದ್ದು. ಸದ್ಯ ಈಗ ಕರ್ನಾಟಕ ಪ್ರಾ ಮೃಗಾಲಯ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂಥ ರಂಗಸ್ವಾಮಿ ಅವರು ಬಂದಿರುವಂಥದ್ದು. ಈಗಾಗಲೇ ಭೇಟಿ ನೀಡಿ ಪರಿಶೀಲನೆ ಮಾಡುವಂಥ ಕೆಲಸವನ್ನು ಕೂಡ ಈಗ ಮಾಡಿರುವಂಥದ್ದು. ನಮ್ಮ ಜೊತೆಗೆ ಸ್ವತಃ ರಂಗ್ ರಂಗಸ್ವಾಮಿ ಅವರಿದ್ದಾರೆ, ಅವರನ್ನು ಕೂಡ ನಾನು ಮಾತಾಡ್ತೀನಿ. ಸರ್, ಪ್ರಮುಖವಾಗಿ ತಾವು ಈಗ ಭೇಟಿ ಕೊಟ್ರಿ, ಏನೇನು ಕಂಡ್ಕೊಂಡ್ರಿ ಅಂತ?
ಪ್ರಮುಖವಾಗಿ ನಾನು ಈಗ ಬಂದು ಭೇಟಿ ಮಾಡೋದು ಬರೀ ಕೃಷ್ಣ ಮೃಗಗಳಿಗೆ ಮಾತ್ರ. ಇತರೆ ಈ ಪ್ರಾಣಿಗಳು ನೋಡ್ತೀನಿ ಆಮೇಲಿಂದ. ದುರಂತ ಸಂಭವಿಸಿರೋ ಕೃಷ್ಣ ಮೃಗಗಳ ಬಗ್ಗೆ ಆಗಿರೋದು ತುಂಬ ಅನ್ಯಾಯ, ನನಗಂತೂ ಭಾಳ ನೋವಾಗಿದೆ. ನಮ್ಮ ಅವಧಿನಲ್ಲಿ ಈ ಒಂದು ದುರಂತ ಸಾವುಗಳು ಬಂದಿರೋದು ನನಗದು ತುಂಬ ನೋವು ವಿಚಾರ. ಮುಂದೆ ಈ ಥರ ಆಗಬಾರ್ದು. ಯಾಕೆ ಆಯಿತು, ಇದಕ್ಕೆ ಕಾರಣರು ಯಾರು, ಆ ಒಂದು ಕಾಯಿಲೆ ಯಾಕೆ ಬಂತು, ಅದನ್ನೆಲ್ಲ ಸಾವ ಸ ವೈದ್ಯಕೀಯ ವರದಿ ಬಂದ ಮೇಲಿಂದ ಯಾರ ಮೇಲೆ ಕ್ರಮ ತಗೋಬೇಕು ಅದನ್ನು ನಾವು ಮಂತ್ರಿಗಳ ಜೊತೆ, ಸರ್ಕಾರದ ಜೊತೆ ಮತ್ತು ಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಅವ್ರ ಮೇಲೆ ತಗ ಕ್ರಮ ತಗೋತೀವಿ.
ಸರ್, ಪ್ರಮುಖವಾಗಿ ಮೂವತ್ತೊಂದು ಸತ್ತಿದ್ದಾವೆ ಕೃಷ್ಣ ಮೃಗಗಳು. ತಾವು ಹೊಣೆ ತಗೋತಿರೋ, ಇಲಾಖೆ ಅಧಿಕಾರಿಗಳ ಹೊಣೆ ತಗೋತಿರೋ, ಅಥವಾ ಇಡೀ ಇಲಾಖೆನ ತಗೋತಿರೋ?
ಈ ಒಂದು ಸಾವಿಗೆ ಇಲ್ಲಿ ಈ ಝೂನಲ್ಲಿ ಯಾರ್ಯಾರು ಎಲ್ರಿಗೂ ಹೊಣೆ ವಹಿಸ್ಕೋಬೇಕಾಗುತ್ತೆ. ಸಂಬಂಧಪಟ್ಟವ್ರು ಎಲ್ರಿಗೂ ಇದು ಯಾರೋ ಇದರಲ್ಲಿ ತಪ್ಪಿಸ್ಕೊಳಕ್ಕಾಗಲ್ಲ. ಅವು ಮೂಕ ಪ್ರಾಣಿಗಳ ಸಾವಾಗಿರೋದ್ರಿಂದ ಸಂಬಂಧ ಅದಕ್ಕೆ ಈ ಒಂದು ಝೂಗೆ ಯಾರ್ಯಾರು ಸಂಬಂಧಪಡ್ತಾರೆ ಎಲ್ಲರೂ ಜವಾಬ್ದಾರ.
ಅಧಿಕಾರಿಗಳ ನಿರ್ಲಕ್ಷ್ಯ ಏನಾದರೂ ಕಾಣ್ತಿದೆ ಸರ್? ಈಗ ನೀವೆಲ್ಲ ಭೇಟಿ ನೀಡಿದ್ರಿ, ಮಾಹಿತಿ ಪಡ್ಕೊಂಡ್ರಿ.
ಇರ್ಬೋದು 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 ಎಲ್ಲೋ ಒಂದು ಕಡೆ ತಪ್ಪಾಗಿದೆ ಬಿಡಿ, ಎಲ್ಲೋ ಒಂದು ಕಡೆ ಅಧಿಕಾರಿಗಳು ತಪ್ಪಾಗಿದೆ.
ಅದೇ ಎಲ್ಲೋ ಅಂದರೆ ಎಲ್ಲಿ ಕಡೆ, ಯಾವ ಯಾವ ಕಡೆ ಇದೆ ಸರ್?
ಎಲ್ಲೋ ಅಂತಂದರೆ ಇವರು ಸಡನ್ನಾಗಿ ಇಲ್ಲಿ ಪ್ರಮುಖವಾಗಿ ಡಾಕ್ಟ್ರ್ ಇಲ್ಲ ಇಲ್ಲಿ.
ಹ್ಞೂ,
ಅದೇ ನನಗೆ
ಅಂದರೆ ನುರಿತ ವೈದ್ಯರಿಲ್ಲ.
ವೈದ್ಯರೇ ಇಲ್ಲ ಅಂತಂದಮೇಲೆ ಟ್ರೀಟ್ಮೆಂಟ್ ಕೊಡೋರು ಯಾರು?
ಹ್ಞೂ
ನಾ ಅಧ್ಯಕ್ಷ ಆಗಿರೋದು ನನಗೇನು ಗೊತ್ತು.
ಹ್ಞೂ ಹ್ಞೂ
ಹಂಗೆ ವೈದ್ಯರು ಇರಬೇಕಲ್ಲ. ವೈದ್ಯರು ಇದ್ದಾಗ ಕಾಯಿಲೆ ಬಂದ ತಕ್ಷಣ ಅದಕ್ಕೆ ಟ್ರೀಟ್ಮೆಂಟು ಕೊಡೋಕ್ಕೆ ಬಂದ ತಕ್ಷಣ ಟ್ರೀಟ್ಮೆಂಟ್ ಕೊಡೋಕ್ಕಿಂತ ಟ್ರೀಟ್ಮೆಂಟ್ ಕೊಡೋಕ್ಕಿಂತ ಮುಂಚಿತವಾಗಿ ಆ ಕಾಯಿಲೆ ಯಾವುದು, ಅಕ್ಕಪಕ್ಕ ಝೂಗಳದು ಅಥವಾ ಯಾವ ವಿದೇಶದಲ್ಲಿರಲಿ ಪ್ರಾಣಿಗಳಿಗೆ ಈ ಥರ ಕಾಯಿಲೆ ಬಂದರೆ ಏನು ಕೊಡಬೇಕು ತಿಳ್ಕೊಂಡು ಅದಕ್ಕೆ ಮಾಹಿತಿ ತಗೊಂಡು ಇವರು ಚಿಕಿತ್ಸೆ ಕೊಡಬೇಕು.
ಹ್ಞೂ ಹ್ಞೂ
ಬಟ್ ಫಸ್ಟ್ ಯಾವ ಚಿಕಿತ್ಸೆ ಅದೇ ಗೊತ್ತಿಲ್ಲ ನನಗೀಗ, ಯಾವ ತಿಳ್ಕೊತೀನಿ ಇವಾಗ
ಎಚ್ ಎಸ್ ಬ್ಯಾಕ್ಟೀರಿಯಾದಿಂದ ಬಂದಿದೆ ಅನ್ನೋ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಸರ್.
ಅಷ್ಟೇ ಅಷ್ಟೇ ಅದು
ತಜ್ಞ ವೈದ್ಯರು ಕೊಟ್ಟಿದ್ದಾರೆ. ಅದು ಇರುವಂಥದ್ದು ಜಾನುವಾರುಗಳಿರ್ಬೋದು ಅಥವಾ ಕಾಡೆಮ್ಮೆಗಳಲ್ಲಿ ಬರುತ್ತೆ, ಆದರೆ ಇದು ಅಪರೂಪ.
ಏ ಇಲ್ಲ ಇಲ್ಲ
ಆದರೆ ವೈಪರೀತ್ಯ ಬೇರೆ ಅಂತ ಹೇಳ್ತಿದ್ದಾರೆ. ಆ ರೀತಿಯ ವೈಪರೀತ್ಯ ಆಗಿದೆ ಸರ್ belagavi ಯಲ್ಲಿ.
ವೈದ್ಯರ ಯಾವುದು ವೈದ್ಯರಿನ್ನ ಬ್ಯಾಕ್ಟೀರಿಯಾ ಅದು ಇನ್ನೂ ಬಂದಿಲ್ಲ. ಅದು ಇವ್ರು ಹೇಳ್ತಾ ಇರೋದು ಇನ್ನೂ ಅದನ್ನು ನಮಗೆ ಮಾಹಿತಿ ಸುಮ್ಮ ಸುಮ್ಮನೆ ನಾವು ಹೇಳೋಕ್ಕಾಗಲ್ಲ.
ಹಾಂ,
ಅದು ಅಧಿಕಾರಿಗಳು ಹೇಳ್ತಾ ಹೇಳ ಅವ್ರು ಹೇಳೋದು ಅಷ್ಟೇ ಅದು, ಆಯಿತಾ.
ಅಲ್ಲ, ನಿಮ್ಮ ಅಧಿಕಾರಿಗಳು ಹೇಳಿದ್ದು ಸರ್, ನಮ್ಗೆ ಗೊತ್ತಿಲ್ಲ. ಹ್ಞೂ
ಆದ್ದರಿಂದ ವರದಿ ಬರದೆ ನಾವು ಯಾವ ರೀತಿಯೂ ಹೇಳೋಕ್ಕಾಗಲ್ಲ.
ಹ್ಞೂ
ವರದಿ ಬಂದ ಮೇಲಿಂದ ತಪ್ಪು ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಳೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಸುಮಾರು ಮೂವತ್ತೊಂದು ವನ್ಯ ಮೃಗಗಳು ಸರ್. ಇಲಾಖೆ ಸಚಿವರು ಏನು ಬ್ಯುಸಿ ಇದ್ದಾರಾ?
ಇಲಾಖೆ ಸಚಿವರು ನಾವು ಹೇಳ್ತೀವಿ, ಭೇಟಿ ಕೊಡೋಕೆ ನಾನು ಹೇಳ್ತೀನಿ. ಯಾಕೆಂದರೆ ಅವ್ರಿಗೆ ಮಾಹಿತಿ ಕೊ ಅವರು ತನಿಖೆಗೆ ಅದೇ ಆಲ್ರೆಡಿ ಆದೇಶ ಮಾಡಿದ್ದಾರೆ. ತಾವು ಒಂದು ಸ್ವಲ್ಪ ಭೇಟಿ ಕೊಡಿ ಸರ್, ನಾನು ನಾಳೆ ಹೇಳ್ತೀನಿ ಅವ್ರಿಗೆ.
ಒಟ್ಟಾರೆ ಏನು ಹೇಳ್ತೀರಿ ಸರ್ ಈ ಎಲ್ಲ ಪ್ರಕರಣಗಳ ಬಗ್ಗೆ?
ಒಟ್ಟಾರೆ ಒಟ್ಟಿನಲ್ಲಿ ಇದು ನಾನು ಸಮಾಧಾನ ಥರ ಅಂತ ವಿಚಾರ ಅಲ್ಲ. ಒಟ್ಟಾರೆ ಇದು ಸ ಅಷ್ಟೊಂದು ವ್ಯವಸ್ಥಿತವಾಗಿ ಇಲ್ಲ ಈ ಒಂದು ಮೃಗಾಲಯ ಅಂತ ನನ್ನ ಒಂದು ಅಂದಾಜು.
ನೀವು ನೋಡ್ದಂಗೆ ವ್ಯವಸ್ಥಿತ ಇಲ್ಲ ಅಂತೀರಿ ಸರ್?
ಹೌದು ಹೌದು. ಈಗ ಒಂದು ಸಾವಾದ ಮೇಲೆ ಇನ್ನೇ ಇನ್ನೇನು ಕೃಷ್ಣ ಮೃಗಗಳು ಅಷ್ಟೊಂದು ಸಾವಾದ ಮೇಲೆ ಇನ್ನು ಕಾರಣ ಅಧಿಕಾರಿಗಳು ತಪ್ಪು ಮಾಡಿದ್ದಾರ ಬಿಟ್ಟಿದ್ದಾರ ಅದು ಬೇರೆ ಪ್ರಶ್ನೆ. ಕೆಲವು ಅಧಿಕಾರಿಗಳು ಏನೂ ಪಾತ್ರ ಇರೋದೂ ಇಲ್ಲ, ಅದು ಆದರೂ ಹೊಣೆ ಹೊರಬೇಕಾಗುತ್ತಲ್ವಾ?
ಹ್ಞೂ ಯಾ ಎಲ್ಲ ಈ ತರಬೇಕಾದ್ರೆ ನಾವು ಜೋಪಾನ ಮಾಡ್ಕೋತೀವಿ, ಕ ವನ್ಯ ಮೃಗಗಳನ್ನ ಜೋಪಾನ ಮಾಡ್ತೀವಿ, ಸಾಕ್ತೀವಿ ಅಂತಲೇ ತಂದು ಇಟ್ಕೊಂಡಿರ್ತಾರೆ ಸರ್.
ಮತ್ತು ಮತ್ತು ಅದೇ
ಅವರೇ ಹೊಣೆ ಬರ್ಬೇಕಲ್ಲ ಈಗ. ಹ್ಞೂ
ಈಗ ಪ್ರಾಣಿಗಳು ತಂದ ಉದ್ದೇಶ
ಹ್ಞೂ
ಮಕ್ಕಳ ಉದ್ಯಾನ ಇರ್ಬೋದು ಮತ್ತು ಪ್ರವಾಸಿಗರಿಗೆ ಒಂದು ಆಕರ್ಷಣೀಯವಾಗಿರಬೇಕು ಅಂತ ಒಂದು ಮಾಡೋ ಒಂದು ಝೂಗಳು ಮಾಡೋ ಉದ್ದೇಶ ಇದು. ಜೊತೆಯಲ್ಲಿ ಇಲ್ಲಿ ಅದಿಲ್ಲ, ಮತ್ತು ಪ್ರಾಣಿಗಳ ಪುನರ್ವಸತಿ ಅದು ಇಲ್ಲಿಲ್ಲ ಅದು.
ಸರ್, ಕೊನೆಯದಾಗಿ belagavi ಯಲ್ಲಿರುವಂಥ ಪ್ರಾಣಿ ಪ್ರಿಯರು ಒತ್ತಾಯ ಮಾಡ್ತಿದ್ದಾರೆ ಉನ್ನತ ಮಟ್ಟದ ತನಿಖೆ ಆಗಬೇಕಿದು ಅಂತೇಳಿ.
ಹೌದು, ನಿಜ ಅದು. ಅದಕ್ಕೆ ಅದು ಅದಕ್ಕೆ ನಾನು ಒತ್ತು ಕೊಡ್ತೀನಿ ಅದಕ್ಕೆ.
ಇದಿಷ್ಟು ರಂಗಸ್ವಾಮಿ ಅವರು ಹೇಳ್ತಿರುವಂಥದ್ದು. ಉನ್ನತ ಮಟ್ಟದ ತನಿಖೆಗೆ ನಂದಿಗೂ ನಂದು ಕೂಡ ಒಪ್ಪಿಗೆ ಇರುತ್ತೆ, ಇಲ್ಲಿ ವ್ಯವಸ್ಥೆ ಸರಿಯಾಗಿಲ್ಲ ಅನ್ನೋ ಒಂದು ಮಾತನ್ನು ಕೂಡ ಸ್ವತಃ ರಂಗಸ್ವಾಮಿ ಅವರು ಕೂಡ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ಮೈಲಾರಿ ಪಡಾದ್, republic Kannada, Belagavi. Belagavi ತಾಲೂಕಿನ ಬೂತ್ರಾಮಟ್ಟಿಯಲ್ಲಿ ಇರುವಂಥ ಕಿರು ಮೃಗಾಲಯದಲ್ಲಿ ಸುಮಾರು ಮೂವತ್ತೊಂದು ಕ್ರಿ ಏನು ಕೃಷ್ಣ ಮೃಗಗಳು ಸಾವನ್ನಪ್ಪಿರುವಂಥದ್ದು. ಸದ್ಯ ಈಗ ಕರ್ನಾಟಕ ಪ್ರಾ ಮೃಗಾಲಯ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂಥ ರಂಗಸ್ವಾಮಿ ಅವರು ಬಂದಿರುವಂಥದ್ದು. ಈಗಾಗಲೇ ಭೇಟಿ ನೀಡಿ ಪರಿಶೀಲನೆ ಮಾಡುವಂಥ ಕೆಲಸವನ್ನು ಕೂಡ ಈಗ ಮಾಡಿರುವಂಥದ್ದು. ನಮ್ಮ ಜೊತೆಗೆ ಸ್ವತಃ ರಂಗ್ ರಂಗಸ್ವಾಮಿ ಅವರು ಇದ್ದಾರೆ, ಅವರನ್ನು ಕೂಡ ನಾನು ಮಾತಾಡ್ತೀನಿ ಸರ್. ಪ್ರಮುಖವಾಗಿ ತಾವು ಈಗ ಭೇಟಿ ಕೊಟ್ರಿ, ಏನೇನು ಕಂಡ್ಕೊಂಡ್ರಿ ಅಂತ?
ಪ್ರಮುಖವಾಗಿ ನಾನು ಈಗ ಬಂದು ಭೇಟಿ ಮಾಡೋದು ಬರೀ ಕೃಷ್ಣ ಮೃಗಗಳಿಗೆ ಮಾತ್ರ. ಇತರೆಗೆ ಪ್ರಾಣಿಗಳು ನೋಡ್ತೀನಿ ಆಮೇಲಿಂದ. ದುರಂತ ಸಂಭವಿಸಿರೋ ಕೃಷ್ಣ ಮೃಗಗಳ ಬಗ್ಗೆ ಆಗಿರೋದು ತುಂಬ ಅನ್ಯಾಯ, ನನಗಂತೂ ಭಾಳ ನೋವಾಗಿದೆ. ನಮ್ಮ ಅವಧಿನಲ್ಲಿ ಈ ಒಂದು ದುರಂತ ಸಾವುಗಳು ಬಂದಿರೋದು ನನಗದು ತುಂಬ ನೋವು ವಿಚಾರ. ಮುಂದೆ ಈ ಥರ ಆಗಬಾರ್ದು, ಯಾಕೆ ಆಯಿತು, ಇದಕ್ಕೆ ಕಾರಣರು ಯಾರು, ಆ ಒಂದು ಕಾಯಿಲೆ ಯಾಕೆ ಬಂತು, ಅದನ್ನೆಲ್ಲ ಸಾವ ಸ ವೈದ್ಯಕೀಯ ವರದಿ ಬಂದ ಮೇಲಿಂದ ಯಾರ ಮೇಲೆ ಕ್ರಮ ತಗೋಬೇಕು ಅದನ್ನು ನಾವು ಮಂತ್ರಿಗಳ ಜೊತೆ, ಸರ್ಕಾರದ ಜೊತೆ ಮತ್ತು ಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಅವ್ರ ಮೇಲೆ ತಗ ಕ್ರಮ ತಗೋತೀವಿ.
ಸರ್, ಪ್ರಮುಖವಾಗಿ ಮೂವತ್ತೊಂದು ಸತ್ತಿದ್ದಾವೆ ಕೃಷ್ಣ ಮೃಗಗಳು. ತಾವು ಹೊಣೆ ತಗೋತಿರೋ, ಇಲಾಖೆ ಅಧಿಕಾರಿಗಳ ಹೊಣೆ ತಗೋತಿರೋ, ಅಥವಾ ಇಡೀ ಇಲಾಖೆನ ತಗೋತಿರೋ?
ಈ ಒಂದು ಸಾವಿಗೆ ಇಲ್ಲಿ ಈ ಝೂನಲ್ಲಿ ಯಾರ್ಯಾರು ಎಲ್ರಿಗೂ ಹೊಣೆ ವಹಿಸ್ಕೋಬೇಕಾಗುತ್ತೆ.
ಹ್ಞೂ
ಸಂಬಂಧಪಟ್ಟವ್ರು ಎಲ್ರಿಗೂ ಇದು ಯಾರೋ ಇದರಲ್ಲಿ ತಪ್ಪಿಸ್ಕೊಳಕ್ಕಾಗಲ್ಲ. ಅವು ಮೂಕ ಪ್ರಾಣಿಗಳ ಸಾವಾಗಿರೋದ್ರಿಂದ ಸಂಬಂಧ ಅದಕ್ಕೆ ಈ ಒಂದು ಝೂಗೆ ಯಾರ್ಯಾರು ಸಂಬಂಧಪಡ್ತಾರೆ ಎಲ್ಲರೂ ಜವಾಬ್ದಾರ.
ಅಧಿಕಾರಿಗಳ ನಿರ್ಲಕ್ಷ್ಯ ಏನಾದರೂ ಕಾಣ್ತಿದೆ ಸರ್? ಈಗ ನೀವೆಲ್ಲ ಭೇಟಿ ನೀಡಿದ್ರೆ ಮಾಹಿತಿ ಪಡ್ಕೊಂಡ್ರಿ,
ಇರ್ಬೋದು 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 ಎಲ್ಲೋ ಒಂದು ಕಡೆ ತಪ್ಪಾಗಿದೆ ಬಿಡಿ, ಎಲ್ಲೋ ಒಂದು ಕಡೆ ಅಧಿಕಾರಿಗಳು ತಪ್ಪಾಗಿದೆ.
ಅದೇ ಎಲ್ಲೋ ಅಂದರೆ ಎಲ್ಲಿ ಕಡೆ ಯಾವ ಯಾವ ಕಡೆ ಇದೆ ಸರ್?
ಎಲ್ಲೋ ಅಂತಂದರೆ ಇವರು ಸಡನ್ನಾಗಿ ಇಲ್ಲಿ ಪ್ರಮುಖವಾಗಿ ಡಾಕ್ಟ್ರ್ ಇಲ್ಲ ಇಲ್ಲಿ.
ಹ್ಞೂ
ಅದೇ ನನಗೆ
ಅಂದರೆ ನುರಿತ ವೈದ್ಯರಿಲ್ಲ.
ವೈದ್ಯರೇ ಇಲ್ಲ ಅಂತಂದಮೇಲೆ ಟ್ರೀಟ್ಮೆಂಟ್ ಕೊಡೋರು ಯಾರು?
ಹ್ಞೂ
ನಾ ಅಧ್ಯಕ್ಷ ಆಗಿರೋದು ನನಗೇನು ಗೊತ್ತು.
ಹ್ಞೂ ಹ್ಞೂ
ಹಂಗೆ ವೈದ್ಯರು ಇರಬೇಕಲ್ಲ, ವೈದ್ಯರು ಇದ್ದಾಗ ಕಾಯಿಲೆ ಬಂದ ತಕ್ಷಣ ಅದಕ್ಕೆ ಟ್ರೀಟ್ಮೆಂಟು ಕೊಡೋಕ್ಕೆ ಬಂದ ತಕ್ಷಣ ಟ್ರೀಟ್ಮೆಂಟ್ ಕೊಡೋಕ್ಕಿಂತ ಟ್ರೀಟ್ಮೆಂಟ್ ಕೊಡೋಕ್ಕಿಂತ ಮುಂಚಿತವಾಗಿ ಆ ಕಾಯಿಲೆ ಯಾವುದು, ಅಕ್ಕಪಕ್ಕ ಝೂಗಳದು ಅಥವಾ ಯಾವ ವಿದೇಶದಲ್ಲಿರಲಿ ಪ್ರಾಣಿಗಳಿಗೆ ಈ ಥರ ಕಾಯಿಲೆ ಬಂದರೆ ಏನು ಕೊಡಬೇಕು ತಿಳ್ಕೊಂಡು ಅದಕ್ಕೆ ಮಾಹಿತಿ ತಗೊಂಡು ಇವರು ಚಿಕಿತ್ಸೆ ಕೊಡಬೇಕು.
ಹ್ಞೂ ಹ್ಞೂ
ಬಟ್ ಫಸ್ಟ್ ಯಾವ ಚಿಕಿತ್ಸೆ ಅದೇ ಗೊತ್ತಿಲ್ಲ ನನಗೀಗ, ಯಾವ ತಿಳ್ಕೊತೀನಿ ಇವಾಗ
ಎಚ್ ಎಸ್ ಬ್ಯಾಕ್ಟೀರಿಯಾದಿಂದ ಬಂದಿದೆ ಅನ್ನೋ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಸರ್.
ಅಷ್ಟೇ ಅಷ್ಟೇ ಅವ್ರು ಕೊಟ್ಟರು.
ತಜ್ಞ ವೈದ್ಯರು ಕೊಟ್ಟಿದ್ದಾರೆ. ಅದು ಇರುವಂಥದ್ದು ಜಾನುವಾರುಗಳಿರ್ಬೋದು ಅಥವಾ ಕಾಡೆಮ್ಮೆಗಳಲ್ಲಿ ಬರುತ್ತೆ, ಆದರೆ ಇದು ಅಪರೂಪ.
ಈ ಇಲ್ಲ ಇಲ್ಲ
ಆದರೆ ವೈಪರೀತ್ಯ ಬೇರೆ ಅಂತ ಹೇಳ್ತಿದ್ದಾರೆ. ಆ ರೀತಿಯ ವೈಪರೀತ್ಯ ಆಗಿದೆ ಸರ್ belagavi ಯಲ್ಲಿ.
ವೈದ್ಯರ ಯಾವುದು ವೈದ್ಯರಿನ್ನ ಬ್ಯಾಕ್ಟೀರಿಯಾ ಅದು ಇನ್ನೂ ಬಂದಿಲ್ಲ. ಅದು ಇವ್ರು ಹೇಳ್ತಾ ಇರೋದು ಇನ್ನೂ ಅದನ್ನು ನಮಗೆ ಮಾಹಿತಿ ಸುಮ್ಮ ಸುಮ್ಮನೆ ನಾವು ಹೇಳೋಕ್ಕಾಗಲ್ಲ.
ಹಾಂ,
ಅದು ಅಧಿಕಾರಿಗಳು ಹೇಳ್ತಾ ಹೇಳ ಅವ್ರು ಹೇಳೋದು ಅಷ್ಟೇ ಅದು, ಆಯಿತಾ.
ಅಲ್ಲ, ನಿಮ್ಮ ಅಧಿಕಾರಿಗಳು ಹೇಳಿದ್ದು ಸರ್, ನಮ್ಗೆ ಗೊತ್ತಿಲ್ಲ. ಹ್ಞೂ
ಆದ್ದರಿಂದ ವರದಿ ಬರದೆ ನಾವು ಯಾವ ರೀತಿಯೂ ಹೇಳೋಕ್ಕಾಗಲ್ಲ.
ಹ್ಞೂ
ವರದಿ ಬಂದ ಮೇಲಿಂದ ತಪ್ಪು ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಳೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಸುಮಾರು ಮೂವತ್ತೊಂದು ವನ್ಯ ಮೃಗಗಳು ಸರ್. ಇಲಾಖೆ ಸಚಿವರು ಏನು ಬ್ಯುಸಿ ಇದ್ದಾರಾ?
ಇಲಾಖೆ ಸಚಿವರು ನಾವು ಹೇಳ್ತೀವಿ, ಭೇಟಿ ಕೊಡೋಕೆ ನಾನು ಹೇಳ್ತೀನಿ. ಯಾಕೆಂದರೆ ಅವ್ರಿಗೆ ಮಾಹಿತಿ ಕೊ ಅವರು ತನಿಖೆಗೆ ಅದೇ ಆಲ್ರೆಡಿ ಆದೇಶ ಮಾಡಿದ್ದಾರೆ. ತಾವು ಒಂದು ಸ್ವಲ್ಪ ಭೇಟಿ ಕೊಡಿ ಸರ್, ನಾನು ನಾಳೆ ಹೇಳ್ತೀನಿ ಅವ್ರಿಗೆ.
ಒಟ್ಟಾರೆ ಏನು ಹೇಳ್ತೀರಿ ಸರ್ ಈ ಎಲ್ಲ ಪ್ರಕರಣಗಳ ಬಗ್ಗೆ?
ಒಟ್ಟಾರೆ ಒಟ್ಟಿನಲ್ಲಿ ಇದು ನಾನು ಸಮಾಧಾನ ಥರ ಅಂತ ವಿಚಾರ ಅಲ್ಲ. ಒಟ್ಟಾರೆ ಇದು ಸ ಅಷ್ಟೊಂದು ವ್ಯವಸ್ಥಿತವಾಗಿ ಇಲ್ಲ ಈ ಒಂದು ಮೃಗಾಲಯ ಅಂತ ನನ್ನ ಒಂದು ಅಂದಾಜು.
ನೀವು ನೋಡ್ದಂಗೆ ವ್ಯವಸ್ಥಿತ ಇಲ್ಲ ಅಂತೀರಿ ಸರ್.
ಹೌದು ಹೌದು. ಈಗ ಒಂದು ಸಾವಾದ ಮೇಲೆ ಇನ್ನೇ ಇನ್ನೇನು ಕೃಷ್ಣ ಮೃಗಗಳು ಅಷ್ಟೊಂದು ಸಾವಾದ ಮೇಲೆ ಇನ್ನು ಕಾರಣ ಅಧಿಕಾರಿಗಳು ತಪ್ಪು ಮಾಡಿದ್ದಾರ ಬಿಟ್ಟಿದ್ದಾರ ಅದು ಬೇರೆ ಪ್ರಶ್ನೆ.
ಹ್ಞೂ
ಕೆಲವು ಅಧಿಕಾರಿಗಳು ಏನೂ ಪಾತ್ರ ಇರೋದೂ ಇಲ್ಲ, ಅದು ಆದರೂ ಹೊಣೆ ಹೊರಬೇಕಾಗುತ್ತಲ್ವಾ?
ಹ್ಞೂ ಹ್ಞೂ ಯಾ ಎಲ್ಲ ಈ ತರಬೇಕಾದ್ರೆ ನಾವು ಜೋಪಾನ ಮಾಡ್ಕೋತೀವಿ, ಕ ವನ್ಯ ಮೃಗಗಳನ್ನ ಜೋಪಾನ ಮಾಡ್ತೀವಿ, ಸಾಕ್ತೀವಿ ಅಂತಲೇ ತಂದು ಇಟ್ಕೊಂಡಿರ್ತಾರೆ ಸರ್.
ಮತ್ತು ಮತ್ತು ಅದೇ ಅದೇ
ಅವರೇ ಹೊಣೆ ಹೊರ್ಬೇಕಲ್ಲ ಈಗ. ಹ್ಞೂ
ಈಗ ಪ್ರಾಣಿಗಳು ತಂದ ಉದ್ದೇಶ
ಹ್ಞೂ
ಮಕ್ಕಳ ಉದ್ಯಾನ ಇರ್ಬೋದು ಮತ್ತು ಪ್ರವಾಸಿಗರಿಗೆ ಒಂದು ಆಕರ್ಷಣೀಯವಾಗಿರಬೇಕು ಅಂತ ಒಂದು ಮಾಡೋ ಒಂದು ಝೂಗಳು ಮಾಡೋ ಉದ್ದೇಶ ಇದು. ಜೊತೆಯಲ್ಲಿ ಇಲ್ಲಿ ಅದಿಲ್ಲ, ಮತ್ತು ಪ್ರಾಣಿಗಳ ಪುನರ್ವಸತಿ ಅದು ಇಲ್ಲಿಲ್ಲ ಅದು.
ಸರ್, ಕೊನೆಯದಾಗಿ Belagavi ಯಲ್ಲಿರುವಂಥ ಪ್ರಾಣಿ ಪ್ರಿಯರು ಒತ್ತಾಯ ಮಾಡ್ತಿದ್ದಾರೆ, ಉನ್ನತ ಮಟ್ಟದ ತನಿಖೆ ಆಗಬೇಕಿದು ಅಂತೇಳಿ.
ಹೌದು, ನಿಜ ಅದು. ಅದಕ್ಕೆ ಅದು ಅದಕ್ಕೆ ನಾನು ಒತ್ತು ಕೊಡ್ತೀನಿ ಅದಕ್ಕೆ.
ಇದಿಷ್ಟು ರಂಗಸ್ವಾಮಿ ಅವರು ಹೇಳ್ತಿರುವಂಥದ್ದು. ಉನ್ನತ ಮಟ್ಟದ ತನಿಖೆಗೆ ನಂದಿಗೂ ನಂದು ಕೂಡ ಒಪ್ಪಿಗೆ ಇರುತ್ತೆ, ಇಲ್ಲಿ ವ್ಯವಸ್ಥೆ ಸರಿಯಾಗಿಲ್ಲ ಅನ್ನೋ ಒಂದು ಮಾತನ್ನು ಕೂಡ ಸ್ವತಃ ರಂಗಸ್ವಾಮಿ ಅವರು ಕೂಡ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ಮೈಲಾರಿ ಪಡಾದ್, republic Kannada, Belagavi.